ಆಂಜನೇಯ ಸ್ವಾಮಿಯು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ದೇವ. ಆತನು ತನ್ನ ಹಸ್ತವನ್ನು ಯಾವಾಗಲೂ ಭಕ್ತರ ತಲೆಯ ಮೇಲೆ ಇಟ್ಟೇ ಇರ್ತಾನೆ. ಆಂಜನೇಯ ಸ್ವಾಮಿಯನ್ನು ನಂಬಿ ಆತನ ಬಳಿ ನಾವು ಏನನ್ನೇ ಬೇಡಿಕೊಂಡ್ರೂ ಅವನು ಕೂಡ ಶೀಘ್ರದಲ್ಲೇ ಆ ಎಲ್ಲ ಆಸೆಗಳನ್ನು ಈಡೇರಿಸ್ತಾನೆ ಎನ್ನುವ ನಂಬಿಕೆ. ಹಿಂದೂ ಧರ್ಮದಲ್ಲಿನ ಬಹುತೇಕ ಜನರು ಆಂಜನೇಯ ಸ್ವಾಮಿಯನ್ನ ನಂಬ್ತಾರೆ ಮತ್ತು ಆರಾಧಿಸ್ತಾರೆ. ಕೆಲವೊಮ್ಮೆ ಆಂಜನೇಯ ಸ್ವಾಮಿ ತನ್ನ ಭಕ್ತರ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಕೆಲವೊಂದು ಸೂಚನೆಗಳನ್ನು ನೀಡ್ತಾನೆ. ಕನಸಿನಲ್ಲಿ ದೇವರು ಕಾಣಿಸಿಕೊಂಡಿರುವ ಘಟನೆ ಅನೇಕರ ಜೀವನದಲ್ಲಿ ನಡೀತಾ ಇರುತ್ತೆ. ಹಾಗೆ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಕಾಣಿಸಿಕೊಂಡಿರಬಹುದು. ಕನಸಿನಲ್ಲಿ ಆಂಜನೇಯ ಸ್ವಾಮಿ ಕಾಣಿಸಿಕೊಂಡ್ರೆ ಅದರ ಅರ್ಥವೇನು? ಆಂಜನೇಯ ಸ್ವಾಮಿಯ ಯಾವ ಕನಸು ಬಿದ್ದರೆ ಶುಭ, ಯಾವ ರೀತಿಯ ಕನಸು ಬಿದ್ದರೆ ಅಶುಭ, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕನಸಿನಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ನೋಡಿದ್ರೆ ಅಥವಾ ಸ್ವಾಮಿಯ ವಿಗ್ರಹವನ್ನ ನೋಡಿದ್ರೆ ಆತನ ಮೇಲೆ ಆಂಜನೇಯ ಸ್ವಾಮಿ ತನ್ನ ಆಶೀರ್ವಾದವನ್ನ ಅನುಗ್ರಹಿಸಲಿದ್ದಾನೆ ಅಂತರ್ಥ. ಈ ರೀತಿ ಕನಸು ಬಿದ್ದರೆ ಆಂಜನೇಯ ಸ್ವಾಮಿಯು ಆ ವ್ಯಕ್ತಿಯೊಂದಿಗೆ ಇದ್ದಾನೆ ಎಂಬುದಾಗಿದೆ. ಈ ಕನಸು ನೀವು ಶೀಘ್ರದಲ್ಲೇ ಯಶಸ್ಸನ್ನ ಸಾಧಿಸ್ತೀರಿ ಅಂತ ಹೇಳುತ್ತೆ ಮತ್ತು ಕೋರ್ಟ್ ಹಾಗೂ ಕಾನೂನಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಬಹುಬೇಗ ಪರಿಹಾರ ಸಿಗುತ್ತದೆ ಎಂಬುದನ್ನು ಸೂಚಿಸುತ್ತೆ. ಇನ್ನು ಕನಸಿನಲ್ಲಿ ಬಾಲಾಂಜನೇಯ. ನೀವು ನಿಮ್ಮ ಕನಸಿನಲ್ಲಿ ಬಾಲಾಂಜನೇಯನನ್ನ ನೋಡಿದ್ರೆ, ಅಂದರೆ ಹನುಮಂತನ ಮಗುವಿನ ರೂಪವನ್ನ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ತೆರೆದುಕೊಳ್ಳಲಿವೆ ಅಂತ ಅರ್ಥ. ಇಂತಹ ಕನಸುಗಳು ಬಿದ್ದಾಗ ಎಲ್ಲ ಕಾರ್ಯದಲ್ಲೂ ಪ್ರಗತಿಯನ್ನ ಸಾಧಿಸ್ತೀರಾ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಕನಸಿನಲ್ಲಿ ಉಗ್ರರೂಪಿಯ ಆಂಜನೇಯ ಕಾಣಿಸಿಕೊಂಡ್ರೆ, ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಉಗ್ರ ರೂಪವನ್ನ ತೋರಿದ್ರೆ ಆಂಜನೇಯ ಸ್ವಾಮಿ ನಿಮ್ಮ ಮೇಲೆ ಕೋಪಿಸಿಕೊಂಡಿರುವಂತೆ ಕನಸನ್ನ ನೋಡಿದ್ರೆ ನೀವು ಯಾವುದೋ ಒಂದು ದೊಡ್ಡ ತಪ್ಪನ್ನ ಮಾಡಿದ್ದೀರಿ ಅಂತ ಅರ್ಥ. ಆ ತಪ್ಪನ್ನ ಕಂಡು ಹಿಡಿದು ಸಾಧ್ಯವಾದರೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಿ, ಅಥವಾ ಆ ತಪ್ಪು ಮತ್ತೊಮ್ಮೆ ನಿಮ್ಮಿಂದ ಆಗದಂತೆ ನೋಡಿಕೊಳ್ಳಿ. ಕ್ಷಾಮಿ ಸ್ವಾಮಿಯಲ್ಲಿ ಕ್ಷಮೆಯನ್ನ ಯಾಚಿಸಿ. ಕನಸಿನಲ್ಲಿ ಪಂಚಮುಖಿ ಆಂಜನೇಯ. ಕನಸಿನಲ್ಲಿ ನೀವು ಪಂಚಮುಖಿ ಆಂಜನೇಯನನ್ನ ಅಂದರೆ ಐದು ಮುಖವುಳ್ಳ ಆಂಜನೇಯ ಸ್ವಾಮಿಯನ್ನ ನೋಡಿದ್ರೆ ಅದು ಅತ್ಯಂತ ಶುಭ ಮತ್ತು ಮಂಗಳಕರ. ನೀವು ನಿಮ್ಮ ಕನಸಿನಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನ ನೋಡಿದರೆ ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಭೇಟಿ ನೀಡಿ. ಹತ್ತಿರದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವಿಲ್ಲದೇ ಇದ್ದರೆ ಯಾವುದೇ ಹನುಮನ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಇದರಿಂದ ನಿಮಗೆ ಶುಭ ಫಲಗಳು ದೊರೆಯಲು ಪ್ರಾರಂಭವಾಗುತ್ತೆ. ಕನಸಿನಲ್ಲಿ ನಿಮಗೆ ಈ ರೀತಿಯಾಗಿ ಹನುಮನ ದರ್ಶನವನ್ನ ನೀಡಿದ್ರೆ ಅದರ ಬಗ್ಗೆ ಚಿಂತಿಸುವಂತಹ ಅಗತ್ಯವಿಲ್ಲ. ಆಂಜನೇಯ ಸ್ವಾಮಿ ಉಗ್ರ ರೂಪದಲ್ಲಿ ಕಾಣಿಸಿಕೊಂಡಾಗ ಮಾತ್ರ ನೀವು ಎಚ್ಚರದಿಂದಿರಬೇಕಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.